ಎಲ್ಲ ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ನನಗೆ ಪೂರ್ಣ ಪಿಕ್ಚರ್ ನೋಡಿದ ತಕ್ಷಣ ಭಾಳ ಥ್ರಿಲ್ ಆದೆ ನಾನು. ಈ ಒಂದು ಈ ಥಾಟ್ ಬಂದು ಒಂದು ಒಂದು ಅಥರ್ವ ವೇದಗಳು ಅಂತ ಏನು ಕರೀತಾರೆ ನಮ್ಮಲ್ಲಿ, ನಾಲ್ಕು ವೇದಗಳಲ್ಲಿ ಒಂದು ಅದು. ಕೆಲವು ರಾಜ ಮಹಾರಾಜರುಗಳೆಲ್ಲ ತಮ್ಮ ಶತ್ರುಗಳನ್ನ ಸಂಹಾರ ಮಾಡೋದಕ್ಕೆ ಅಂತ ಬಳಸ್ತಾ ಇದ್ದಂಥ ಅಂಶ ಅದು. ಅದಾದಮೇಲೆ ಏನಾಗ್ತದೆ, ಹಿಸ್ಟ್ರಿಯಲ್ಲಿ ಇಲ್ಲೆಲ್ಲ ಇದಿದ್ರೆ ಭಾಳ ಡೇಂಜರ್ ಇರುತ್ತೆ ಅಂತ ಹೇಳಿ ಅಥರ್ವೇದನ ಮುಚ್ಚಾಕ್ಬಿಡ್ತಾರೆ, ಆ ವೇದನೆ ಮುಚ್ಚಾಕ್ತಾರೆ. ಆದರೆ ಅದು ಸ್ಮೃತಿಯಲ್ಲಿ ಬಂದಿದ್ದು, ಬಾಯಿಂದ ಬಾಯಿಗೆ ಬಂದಿರೋದ್ರಿಂದ ಕೆಲವು ತುಂಬ ಶ್ಲೋಕಗಳು ಬಾಯಲ್ಲಿ ಉಳ್ಕೊಳತ್ತೆ. ಇವತ್ತು that has got ಒಂದು ಹೈಲೈಟ್ ಪವರ್ ಅನ್ನೋದು ಒಂದು ಇದೆ. ಇದು ಇದರ ಹಿನ್ನೆಲೆ. ಈ ಚಿತ್ರವನ್ನು ನಾನು ಎಕ್ಸ್ಪೆಕ್ಟೇ ಮಾಡಲಿಲ್ಲ. ಈ ಥರ ಒಂದು ಕಂಟೆಂಟನ್ನ ಇವತ್ತಿನ ಜಾನ್ರಾಗೆ ಮಿಕ್ಸ್ ಮಾಡಿ ಇಷ್ಟು ಚೆನ್ನಾಗಿ ಜೋಡಿಸಿ, ಆ ನೈಟ್ ಎಫೆಕ್ಟ್ ಶಾಟ್ಸ್ಗಳು ಮತ್ತು ಆ ರೀ ರೆಕಾರ್ಡಿಂಗ್. ಇನ್ನೊಂದು ನಂಗೆ ತುಂಬ ಹೆಮ್ಮೆ ಅಂದರೆ, ಈ ಚಿತ್ರ ಹಂಡ್ರೆಡ್ ಪರ್ಸೆಂಟು ಜಗ್ಗೇಶ್ ಸ್ಟುಡಿಯೋಲ್ಲಿ ನಡೆದಿದೆ.
ಹೌದು,
ಹಂಡ್ರೆಡ್ ಪರ್ಸೆಂಟ್ ನಡೆದಂಥದ್ದು ಇಲ್ಲೇನೆ.
ನಾನು ಒಂದು ಸಣ್ಣ ಸಾಂಗ್ ಹಾಡಿದ್ದೀನಿ
ಹ್ಞೂ ಅದರಲ್ಲಿ ಏನು ಕೋಮಲ್ ಹಾಡ್ತಾರೆ, ಆ, ಗೂಟ ಇಟ್ಟ ಗೂಟ ಇಟ್ಟ ಭಗವಂತ, ಅದು ನಮ್ಮ ಶರಣ್ ಹಾಡಿದ್ದು. ಅವತ್ತು ಇವ್ರ ರೆಕಾರ್ಡಿಂಗಲ್ಲಿ ನಾನು ಇದ್ದೆ, ಜೊತೆಗಿದ್ದೆ.
ನಿಮ್ಮ ಸ್ಟುಡಿಯೋದಲ್ಲಿ.
ಎಂಜಾಯ್ಡ್ ಲಾಟ್. ಅವತ್ತು ಇಡೀ ದಿನ ನಾವು ಖುಷಿ ಪಟ್ವಿ ಅವತ್ತೆಲ್ಲ. ಸೊ ಹಾಗಾಗಿ ಇಷ್ಟು ಅಂಶಗಳನ್ನ ತಗೊಂಡು ಒಂದು ಕನ್ನಡಕ್ಕೆ ಸಾಮಾನ್ಯವಾಗಿ ಒಂದು ಕಂಟೆಂಟ್ ಓರಿಯೆಂಟೆಡ್ ಪಿಕ್ಚರ್ ಬೇಕು ನಮಗೆ, ಒಂದು ಮನಸ್ಸಿಗೆ ಮುಟ್ಟುವಂಥದ್ದು ಬೇಕು, ಈ ಥರ ಎಲ್ಲ ಇವತ್ತಿನ ಪ್ರೇಕ್ಷಕರು ಇಷ್ಟಪಡ್ತಾರೆ. ನನಗೆ ಹೃದಯ ತುಂಬಿ ಬಂದಂಥದ್ದು, ಒಬ್ಬ ನಟ ಅವರು ಏನು ನಂಬಿಕೆ ಇಟ್ಟು ಒಂದು ಪಾತ್ರವನ್ನ ಕೊಟ್ಟಾಗ ಅದರಲ್ಲಿ ಪರಕಾಯ ಪ್ರವೇಶ ಮಾಡಿ ಆತ ಆ ಪಾತ್ರವೇ ಆಗೋದಿದೆಯಲ್ಲ, I think ತುಂಬಾ ದೊಡ್ಡ ಕಷ್ಟವಾದ ಕೆಲಸ ಅದು. ಯಾಕೆ ಕಷ್ಟವಾದ ಕೆಲಸ ಅಂದ್ರೆ, ಸಾಮಾನ್ಯವಾಗಿ ಕೋಮಲ್ನ ಎಲ್ಲ ಕಾಮಿಡಿನಲ್ಲಿ ನೋಡಿದ್ದಾರೆ, ಕಾಮಿಡಿನೆಲ್ಲ ಚೆನ್ನಾಗಿ ಅಭಿನಯಿಸೋದು ನೀವೆಲ್ಲ ಬೆನ್ ತಟ್ಟಿದ್ರಿ. ಆದರೆ ಆ ಕಾಮಿಡಿ ನಟನ ಒಳಗಡೆ ಇನ್ನೊಂದು ದೈತ್ಯಾಕಾರದ ಒಂದು ಪ್ರತಿಭೆ ಇದೆ ಅಂತ ನೋಡ್ಬೇಕು ಅಂದ್ರೆ ಇದನ್ನ ನೋಡ್ಬೇಕು. ನಾನು ಒಬ್ಬ ಅಣ್ಣನಾಗ ಮಾತಾಡ್ತಾ ಇಲ್ಲ,
ನಿಜ ನಿಜ ನಿಜ.
ನಾನೊಬ್ಬ ಸಿನಿಮಾದಲ್ಲಿ ಇಷ್ಟು ವರ್ಷ ದುಡ್ದೋನಾಗ ನಾನು ಮಾತಾಡ್ತೀನಿ. ನನಗಂತೂ ಆ ಕ್ಲೈಮ್ಯಾಕ್ಸ್ ನೋಡಿದಾಗ ಒಂದು ಐದಿಂದ ಆರು ಸರಿ ನನ್ನ ಬೆನ್ನು ಹುರಿ ಜುಮ್ ಜುಮ್ ಅಂತು. That is activation. ಅದು ಆಕ್ಟಿವ್ ಆಗಿದೆ ಅಂತ ಒಂದು ಫೀಲ್ ಅದು. ನಂಗೆ ಬಹಳ ದೊಡ್ಡ ಖುಷಿ ಆಯ್ತು. ನಾನು ನಮ್ಮ ಕನ್ನಡದ ಪ್ರೇಕ್ಷಕರಲ್ಲಿ ನನ್ನ ವಿನಂತಿ ಏನು ಅಂದ್ರೆ, ನಾವು ಆಯ್ಕೆಯಲ್ಲಿ ಯಾವುದ್ರಲ್ಲೂ ಕಮ್ಮಿ ಇಲ್ಲ. ಉತ್ತಮವಾದ ಅಂಶಗಳನ್ನೆಲ್ಲ ಚೆನ್ನಾಗಿ ಆಯ್ಕೆ ಮಾಡ್ಕೊಳ್ಳುವಂಥವ್ರು. ನಿಮ್ಮ ಮುಂದೆ ಬರ್ತಾ ಇದೆ ಪಿಕ್ಚರು. ಇದನ್ನ ಹೃದಯದಿಂದ ನೋಡಿ, ಹೃದಯದಿಂದ ಹರಸಿ. ಕನ್ನಡ ಗೆಲ್ಲಬೇಕು, ಕನ್ನಡ ಗೆಲ್ತಾನೇ ಇರಬೇಕು. ಕನ್ನಡ ಮೊದಲು, ಮಿಕ್ಕಿದ್ದು ನಂತರ. ಇವತ್ತು ನಂಗೆ ತುಂಬಾ ದೊಡ್ಡ ಸಂತೋಷ.